ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತನ್ನ ಪತಿಗಾದ ಅವಮಾನಕ್ಕೆ ಪ್ರಾಣವನ್ನೇ ತ್ಯಜಿಸಿದ ಸತೀದೇವಿ. ಸ್ನೇಹಿತರೆ, ಸತೀದೇವಿ ಹಾಗೂ ಪರಶಿವನ ಪ್ರೇಮ ಪ್ರಸಂಗವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ, ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಸತೀದೇವಿ ಹಾಗೂ ಪರಶಿವನ ಪ್ರೇಮ ಪ್ರಸಂಗವನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಸತೀದೇವಿಯನ್ನು ಆದಿಶಕ್ತಿಯ ರೂಪ ಎನ್ನಲಾಗುತ್ತದೆ. ಸತೀದೇವಿ ಪರಶಿವನ ಪ್ರೀತಿಯ ಪತ್ನಿ ಹಾಗೂ ಪ್ರಜಾಪತಿ ದಕ್ಷನ ಪುತ್ರಿ. ಸತೀದೇವಿ ಪರಶಿವನನ್ನು ಹೇಗೆ ವಿವಾಹವಾದಳು? ಸತೀದೇವಿ ತನ್ನ ಪ್ರೀತಿಯ ಪತಿಯನ್ನು ಬಿಟ್ಟು ಸಾಯಲು ಕಾರಣವೇನು? ಸ್ನೇಹಿತರೆ, ದಕ್ಷ ಪ್ರಜಾಪತಿಗೆ ಅನೇಕ ಹೆಣ್ಣು ಮಕ್ಕಳಿದ್ದರು. ಆತನ ಎಲ್ಲ ಹೆಣ್ಣು ಮಕ್ಕಳು ಪ್ರತಿಭಾವಂತರಾಗಿದ್ದರು ಹಾಗೂ ಸುಂದರಿಯರಾಗಿದ್ದರು. ಆದರೂ ಪ್ರಜಾಪತಿ ದಕ್ಷನಿಗೆ ಸಮಾಧಾನವಿರಲಿಲ್ಲ. ತನಗೆ ಸರ್ವಶಕ್ತಳಾದ ವಿಜಯಶಾಲಿಯಾದ ಹೆಣ್ಣು ಮಗಳು ಬೇಕೆಂಬ ಆಸೆ ಅವನದ್ದಾಗಿತ್ತು. ಆದ್ದರಿಂದ ಪ್ರಜಾಪತಿ ದಕ್ಷ ಸರ್ವಶಕ್ತ ಪುತ್ರಿಗಾಗಿ ಕಠಿಣ ತಪಸ್ಸನ್ನು ಕೈಗೊಳ್ಳುತ್ತಾನೆ. ದಕ್ಷನ ಭಕ್ತಿಗೆ ಭಗವತಿ ಆದ್ಯಾದೇವಿ ಪ್ರತ್ಯಕ್ಷಳಾಗಿ ಆತನ ಬಯಕೆ ಏನೆಂಬುದನ್ನು ತಿಳಿದುಕೊಳ್ಳುತ್ತಾಳೆ. ಆಗ ಆದ್ಯಾದೇವಿಯು ತಾನೇ ನಿನ್ನ ಮಗಳಾಗಿ ಜನಿಸುತ್ತೇನೆ ಹಾಗೂ ತನ್ನನ್ನು ಸತಿ ಎಂದು ನಾಮಕರಣ ಮಾಡೆಂದು ಹೇಳುತ್ತಾಳೆ. ನಂತರ ಸತಿ ಶಿವನನ್ನು ಅಗಾಧವಾಗಿ ಪ್ರೀತಿಸಿ ಶಿವನನ್ನೇ ವಿವಾಹವಾಗುತ್ತಾಳೆ. ಸತಿಯ ಬಗ್ಗೆ ಇಷ್ಟು ಮಾತ್ರವಲ್ಲ, ನಮಗೆ ತಿಳಿಯದ ಸಾಕಷ್ಟು ವಿಷಯಗಳಿವೆ. ಸ್ನೇಹಿತರೆ, ಪ್ರಜಾಪತಿ ದಕ್ಷನ ಎಲ್ಲ ಹೆಣ್ಣು ಮಕ್ಕಳಲ್ಲಿ ಸತೀದೇವಿಯು ಅತ್ಯಂತ ಅಲೌಕಿಕ ಶಕ್ತಿಯನ್ನು ಹೊಂದಿದ್ದಳು. ಬಾಲ್ಯದಲ್ಲೇ ಆಕೆಯು ತನ್ನ ಲೌಕಿಕ ಶಕ್ತಿಯಿಂದ ಮಾಡಿದ ಅದ್ಭುತಗಳನ್ನು ನೋಡಿ ಸ್ವತಃ ದಕ್ಷನೇ ಆಶ್ಚರ್ಯಚಕಿತನಾಗುತ್ತಾನೆ. ಸತಿಯು ವಿವಾಹದ ವಯಸ್ಸಿಗೆ ಬಂದಾಗ ಆಕೆಗೊಂದು ಮದುವೆ ಮಾಡಬೇಕೆಂಬ ಹಂಬಲ ದಕ್ಷನಿಗೆ ಉಂಟಾಗುತ್ತದೆ. ಆಗ ಪ್ರಜಾಪತಿ ದಕ್ಷ ಬ್ರಹ್ಮನ ಬಳಿ ಉತ್ತಮ ವರನನ್ನು ಸೂಚಿಸುವಂತೆ ಕೇಳಿಕೊಳ್ಳುತ್ತಾನೆ. ಬ್ರಹ್ಮದೇವ ಸತಿ ಆದ್ಯಳ ಅವತಾರ. ಆದ್ಯ ಎಂದರೆ ಆದಿಶಕ್ತಿ. ಹಾಗಾಗಿ ಆಕೆಯನ್ನು ಶಿವನಿಗೆ ಕೊಟ್ಟು ವಿವಾಹ ಮಾಡುವಂತೆ ಸೂಚಿಸುತ್ತಾನೆ. ಬ್ರಹ್ಮನ ಸಲಹೆಯ ಮೇರೆಗೆ ದಕ್ಷನು ತನ್ನ ಮಗಳು ಸತಿಯನ್ನು ಶಿವನೊಂದಿಗೆ ವಿವಾಹ ಮಾಡಿಸುತ್ತಾನೆ. ಸತಿಯು ಕೈಲಾಸದಲ್ಲಿ ಶಿವನೊಂದಿಗೆ ವಾಸಿಸಲು ಪ್ರಾರಂಭಿಸುತ್ತಾಳೆ. ಆದರೆ ಒಂದು ಆಕಸ್ಮಿಕ ಘಟನೆಯಿಂದಾಗಿ ಪ್ರಜಾಪತಿ ದಕ್ಷನ ಮನಸ್ಸಿನಲ್ಲಿ ಶಿವನ ಕುರಿತು ದ್ವೇಷದ ಕಿಚ್ಚು ಉದ್ಭವವಾಯಿತು. ಸ್ನೇಹಿತರೆ, ಒಮ್ಮೆ ದೇವಲೋಕದಲ್ಲಿ ಬ್ರಹ್ಮನು ಧರ್ಮದ ಕುರಿತು ವ್ಯವಹರಿಸಲು ಸಭೆಯನ್ನು ಕರೆಯುತ್ತಾನೆ.
ಸಭೆಯಲ್ಲಿ ಎಲ್ಲ ಉನ್ನತ ಮಾರ್ಗದ ದೇವಾನುದೇವತೆಗಳು ಪಾಲ್ಗೊಂಡಿದ್ದರು. ಅದರಲ್ಲಿ ಪರಶಿವನೂ ಕೂಡ ಇದ್ದನು. ಸಭೆ ಆರಂಭವಾಗುತ್ತಿದ್ದಂತೆ ಪ್ರಜಾಪತಿ ದಕ್ಷ ಸಭೆಗೆ ಆಗಮಿಸುತ್ತಾನೆ. ಆ ಸಂದರ್ಭದಲ್ಲಿ ಸಭೆಯಲ್ಲಿದ್ದ ಎಲ್ಲ ದೇವಾನುದೇವತೆಗಳು ಎದ್ದು ದಕ್ಷನಿಗೆ ಗೌರವವನ್ನು ಸೂಚಿಸುತ್ತಾರೆ. ಆದರೆ ಸ್ನೇಹಿತರೆ, ಪರಶಿವ ಮಾತ್ರ ಎದ್ದು ನಿಲ್ಲುವುದಿಲ್ಲ. ಇದರಿಂದ ಅವಮಾನಗೊಂಡ ದಕ್ಷನು ಶಿವನನ್ನು ದ್ವೇಷಿಸಲು ಆರಂಭಿಸುತ್ತಾನೆ. ಸ್ನೇಹಿತರೆ, ಒಮ್ಮೆ ಪರಶಿವ ಮತ್ತು ಸತೀದೇವಿ ಕೈಲಾಸದಲ್ಲಿ ಕುಳಿತು ಪರಸ್ಪರ ಸಂಭಾಷಣೆಯಲ್ಲಿ ತೊಡಗಿದ್ದಾಗ ಆಕಾಶದಲ್ಲಿ ಅನೇಕ ದೇವರ ವಾಹನಗಳು ಹಾರಾಡತೊಡಗುತ್ತದೆ. ದೇವತೆಗಳು ತಮ್ಮ ವಾಹನದಲ್ಲಿ ಪ್ರಜಾಪತಿ ದಕ್ಷನ ಅರಮನೆಯತ್ತ ಹೋಗುತ್ತಿದ್ದವು. ಇದನ್ನು ಕಂಡ ಸತೀದೇವಿ ಪರಶಿವನಲ್ಲಿ, ಸ್ವಾಮಿ, ಈ ಎಲ್ಲ ದೇವಾನುದೇವತೆಗಳು ಎಲ್ಲಿಗೆ ಹೊರಟಿದ್ದಾರೆ ಎಂದು ಪ್ರಶ್ನಿಸುತ್ತಾಳೆ. ಆಗ ಶಿವನು, ನಿಮ್ಮ ತಂದೆ ದಕ್ಷರು ದೊಡ್ಡ ಯಜ್ಞವೊಂದನ್ನು ಹಮ್ಮಿಕೊಂಡಿದ್ದಾರೆ. ಆ ಯಜ್ಞಕ್ಕೆ ಸಂಪೂರ್ಣ ದೇವಗಣವೇ ಪಾಲ್ಗೊಳ್ಳಲು ಹೋಗುತ್ತಿದ್ದಾರೆ ಎಂದು ಉತ್ತರಿಸುತ್ತಾನೆ. ಸ್ನೇಹಿತರೆ, ಸತೀದೇವಿಯು ಹೋಗದಿರುವುದನ್ನು ಕುರಿತು ಶಿವನಲ್ಲಿ, ನೀವು ಯಜ್ಞಕ್ಕೆ ಹೋಗುವುದಿಲ್ಲವೇ?
ನಮ್ಮ ತಂದೆ ನಿಮ್ಮನ್ನು ಆಹ್ವಾನಿಸಲಿಲ್ಲವೇ ಎಂದು ಕೇಳುತ್ತಾಳೆ.
ಆಗ ಶಿವನು, ನಿನ್ನ ತಂದೆ ನನ್ನನ್ನು ದ್ವೇಷಿಸುತ್ತಾನೆ, ಹಾಗಾಗಿ ನನ್ನನ್ನು ಆಹ್ವಾನಿಸಲಿಲ್ಲ ಎನ್ನುತ್ತಾನೆ. ಸತೀದೇವಿಯ ಮನಸ್ಸಿನಲ್ಲಿ ತಾನು ತವರಿಗೆ ಹೋಗಬೇಕು, ಯಜ್ಞಕ್ಕೆ ನನ್ನೆಲ್ಲ ಸಹೋದರಿಯರು ಬಂದಿರುತ್ತಾರೆ, ನಾನು ಅವರೊಂದಿಗೆ ಸಮಯ ಕಳೆಯಬೇಕು, ಅವರೊಂದಿಗೆ ಮಾತನಾಡಬೇಕೆನಿಸುತ್ತಿದೆ, ನಾನು ಯಜ್ಞಕ್ಕೆ ಹೋಗಲೇ ಎಂದು ಶಿವನನ್ನು ಕೇಳುತ್ತಾನೆ. ಆಗ ಶಿವನು, ಕರೆಯದೆ ಬೇರೆಯವರ ಮನೆಗೆ ಹೋಗುವುದು ಸೂಕ್ತವಲ್ಲ, ಇದರಿಂದ ನಿನ್ನನ್ನು ಅವಮಾನಿಸಬಹುದು, ಹಾಗಾಗಿ ಹೋಗದಿರುವುದೇ ಒಳ್ಳೆಯದು ಎಂದು ಹೇಳುತ್ತಾನೆ. ಸ್ನೇಹಿತರೆ, ಪರಶಿವನು ಸತಿಗೆ ಎಷ್ಟು ಬುದ್ಧಿವಾದವನ್ನು ಹೇಳಿದರೂ ಅವಳು ತಾನು ಹೋಗಲೇಬೇಕೆಂದು ಹಠ ಹಿಡಿಯುತ್ತಾಳೆ. ಒಂದು ಹುಡುಗಿ ಮದುವೆಯಾಗಿ ತವರು ಮನೆಯನ್ನು ತೊರೆದ ಮೇಲೆ ಅವಳಿಗೆ ಗಂಡನ ಮನೆಯೇ ಸರ್ವಸ್ವ.
ಗಂಡನ ಮನೆಗೆ ಬಂದ ಮೇಲೆ ನಿನ್ನ ತವರು ಮನೆಯ ಸಂಬಂಧ ಅಂತ್ಯವಾಗುತ್ತದೆ. ಆದ್ದರಿಂದ ದಕ್ಷರು ನಿನ್ನನ್ನು ಯಜ್ಞಕ್ಕೆ ಆಹ್ವಾನಿಸದೆ ನೀನು ಅಲ್ಲಿಗೆ ಹೋಗುವುದು ಬೇಡವೆಂದು ಹೇಳುತ್ತಾನೆ.
ಆದರೂ ಸತಿ ಶಿವನಲ್ಲಿ ಹಠ ಹಿಡಿಯುತ್ತಾಳೆ. ಶಿವನು ಆಕೆಯ ಮಾತಿಗೆ ಒಪ್ಪಿ ತನ್ನ ಗಣಗಳಲ್ಲಿ ಒಂದಾದ ವೀರಭದ್ರನನ್ನು ಸತಿಯೊಂದಿಗೆ ಕಳುಹಿಸುತ್ತಾನೆ. ಸ್ನೇಹಿತರೆ, ಸತೀದೇವಿಯು ತವರು ಮನೆಯನ್ನು ಪ್ರವೇಶಿಸುತ್ತಿದ್ದಂತೆ ಆಕೆಯ ಕುಟುಂಬದ ಸದಸ್ಯರು ಯಾರೂ ಕೂಡ ಆಕೆಯೊಂದಿಗೆ ಸರಿಯಾಗಿ ವರ್ತಿಸುವುದಿಲ್ಲ. ಸತಿಯನ್ನು ಆಕೆಯ ಸಹೋದರಿಯರು ಮಾತು ಕೂಡ ಆಡಿಸುವುದಿಲ್ಲ. ಪ್ರಜಾಪತಿ ದಕ್ಷ ಮಗಳನ್ನು ನೋಡುತ್ತಿದ್ದಂತೆ ಎಲ್ಲರ ಮುಂದೆ, ನೀನು ನನ್ನನ್ನು ಅವಮಾನಿಸಲು ಇಲ್ಲಿಗೆ ಬಂದಿದ್ದೀಯಾ, ನಿನ್ನ ಸಹೋದರಿಯರನ್ನು ನೋಡು, ಅವರ ಬಟ್ಟೆಯನ್ನು ನೋಡು, ಅವರ ಅಲಂಕಾರವನ್ನು ನೋಡು, ಎಷ್ಟು ವೈಭವಪೂರ್ಣವಾಗಿದೆ. ಆದರೆ ನೀನು ಹುಲಿಯ ಚರ್ಮದೊಂದಿಗೆ ಇಲ್ಲಿಗೆ ಬಂದಿದ್ದೀಯ. ನಿನ್ನ ಪತಿ ಸ್ಮಶಾನವನ್ನು ಕಾಯುವವನು, ಅವನಿಗೆ ಹುಲಿಯ ಚರ್ಮ ಬಿಟ್ಟರೆ ಬೇರಾವ ಬಟ್ಟೆಯೂ ಇಲ್ಲವೆಂದು ಸತಿಯನ್ನು ಅವಮಾನಿಸುತ್ತಾನೆ. ತಂದೆಯ ಮಾತುಗಳನ್ನು ಕೇಳಿ ಸತಿಯ ಹೃದಯವೇ ಒಡೆದು ಚೂರು ಚೂರಾಗುತ್ತದೆ. ಆಕೆಯ ಕಣ್ಣೀರು ನೆಲವನ್ನು ಅಪ್ಪಳಿಸುತ್ತದೆ. ನಾನು ನನ್ನ ಪತಿ ಹೇಳಿದ ಮಾತುಗಳನ್ನು ಕೇಳಬೇಕಾಗಿತ್ತೆಂದು ಚಿಂತೆಗೆ ಒಳಗಾಗುತ್ತಾಳೆ. ಸ್ನೇಹಿತರೆ, ತಂದೆಯಿಂದ ಅವಹೇಳನಕಾರಿ ಮಾತುಗಳನ್ನು ಕೇಳಿಸಿಕೊಂಡ ನಂತರವೂ ಸತಿ ಮೌನವಾಗಿದ್ದಳು. ತಂದೆಯ ವಿರುದ್ಧ ಒಂದು ಮಾತನ್ನು ಆಡದೆ ಯಜ್ಞ ನಡೆಯುವಲ್ಲಿಗೆ ಹೋಗುತ್ತಾಳೆ. ಯಜ್ಞದಲ್ಲಿ ಎಲ್ಲ ದೇವಾನುದೇವತೆಗಳು, ಋಷಿ ಮುನಿಗಳು ಪಾಲ್ಗೊಂಡಿದ್ದರು. ಆದರೆ ಸ್ನೇಹಿತರೆ, ಪರಶಿವನು ಮಾತ್ರ ಇರಲಿಲ್ಲ. ಆದ್ದರಿಂದ ಸತಿ ತನ್ನ ತಂದೆಯನ್ನು ಕುರಿತು, ನೀವು ಎಲ್ಲ ದೇವರನ್ನು ಯಜ್ಞಕ್ಕೆ ಆಹ್ವಾನಿಸಿದ್ದೀರಿ, ಆದರೆ ನನ್ನ ಪತಿ ಶಿವನನ್ನು ಯಾಕೆ ಆಹ್ವಾನಿಸಲಿಲ್ಲವೆಂದು ಪ್ರಶ್ನಿಸುತ್ತಾಳೆ. ಆಗ ಪ್ರಜಾಪತಿ ದಕ್ಷನು ಹೆಮ್ಮೆಯಿಂದ, ನಿನ್ನ ಪತಿ ಶಿವನನ್ನು ನಾನು ದೇವನೆಂದು ಪರಿಗಣಿಸುವುದಿಲ್ಲ. ಆತನು ಸ್ಮಶಾನವನ್ನು ಕಾಯುವ ಕಾವಲಿಗ. ಹುಲಿಯ ಚರ್ಮದ ವಸ್ತ್ರ, ಕುತ್ತಿಗೆಯಲ್ಲಿ ಸತ್ತವರ ರುಂಡವನ್ನು, ಅವನು ದೇವರುಗಳ ಸಾಲಿನಲ್ಲಿ ಕುಳಿತುಕೊಳ್ಳಲು ಯೋಗ್ಯನಲ್ಲ ಎಂದು ಅವಮಾನಿಸುತ್ತಾನೆ. ಸ್ನೇಹಿತರೆ, ತಂದೆಯು ತನ್ನ ಪತಿಯನ್ನು ದೇವಾನುದೇವತೆಗಳ ಮುಂದೆ ಅವಮಾನಿಸುತ್ತಿರುವುದನ್ನು ಕಂಡು ಸತಿಯು ಕೋಪಗೊಳ್ಳುತ್ತಾಳೆ. ಆಕೆಯ ಕೋಪಕ್ಕೆ ಮಿತಿಯೇ ಇಲ್ಲವಾಗುತ್ತದೆ. ತಂದೆಯನ್ನು ಕುರಿತು, ನೀವು ನನ್ನ ಪತಿಯನ್ನು ಅವಮಾನಿಸಿದರೆ ಅವರಿಗೆ ಕ್ಷಣದಲ್ಲಿ ಇಡೀ ಬ್ರಹ್ಮಾಂಡವನ್ನೇ ನಾಶಗೊಳಿಸುವಷ್ಟು ಶಕ್ತಿಯಿದೆ. ತನ್ನ ಪತಿ ಸ್ವರ್ಗಾಧಿಪತಿ. ಯಾವುದೇ ಮಹಿಳೆ ತನ್ನ ಪತಿಗಾಗುತ್ತಿರುವ ಅವಮಾನವನ್ನು ಕಂಡು ಸುಮ್ಮನಿರುತ್ತಾಳೆಯೇ? ಆಕೆ ನರಕವನ್ನು ಸೇರುತ್ತಾಳೆ. ಭೂಮಿಯೇ ಕೇಳಿ, ಸ್ವರ್ಗವೇ ಕೇಳಿ, ದೇವಾನುದೇವತೆಗಳೇ ಕೇಳಿ. ನನ್ನ ತಂದೆ ನನ್ನ ಪತಿಯನ್ನೇ ಅವಮಾನಿಸಿದ್ದಾರೆ. ಇದರಿಂದ ನನಗೆ ಒಂದು ಕ್ಷಣ ಕೂಡ ಬದುಕಲು ಹೇಳುತ್ತಾ ತಂದೆ ಆಯೋಜಿಸಿದ್ದ ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನೇ ತ್ಯಜಿಸುತ್ತಾಳೆ.
ಇಷ್ಟವಿಲ್ಲ ಎಂದು.
ಸ್ನೇಹಿತರೆ, ಯಜ್ಞ ಮಂಟಪದಲ್ಲಿ ಗದ್ದಲ ಸೃಷ್ಟಿಯಾಗುತ್ತದೆ. ದಕ್ಷನ ವಿರುದ್ಧ ಆಕ್ರೋಶ ವ್ಯಕ್ತವಾದವು. ದೇವಾನುದೇವತೆಗಳು ಸತೀದೇವಿಯ ಉರಿಯುತ್ತಿರುವ ದೇಹವನ್ನು ಕಂಡು ಎದ್ದು ನಿಂತರು. ಕೋಪದಿಂದ ಉರಿಯುತ್ತಿರುವ ವೀರಭದ್ರನು ಕತ್ತಿಯಿಂದ ದಕ್ಷನ ರುಂಡವನ್ನೇ ಕತ್ತರಿಸುತ್ತಾನೆ. ಋಷಿ ಮುನಿಗಳು ಯಜ್ಞ ಮಂಟಪದಿಂದ ಓಡಿ ಹೋಗುತ್ತಾರೆ. ಇದನ್ನು ತಿಳಿದ ಶಿವನು ಕೋಪದಿಂದ ಗುಡುಗು ಸಿಡಿಲಿನೊಂದಿಗೆ ಯಜ್ಞ ನಡೆಯುತ್ತಿರುವ ಸ್ಥಳಕ್ಕೆ ಬರುತ್ತಾನೆ. ಸತಿಯ ಸುಟ್ಟ ದೇಹವನ್ನು ನೋಡಿ ಶಿವನು ತನ್ನನ್ನು ತಾನು ಮರೆಯುತ್ತಾನೆ. ಸತಿಯ ಪ್ರೀತಿ ಮತ್ತು ಅವಳ ಪತಿಭಕ್ತಿ ಶಿವನನ್ನು ತಲ್ಲಣಗೊಳಿಸುತ್ತದೆ.
ಸುಟ್ಟ ದೇಹವನ್ನು ಕೈಯಲ್ಲಿ ಹಿಡಿದು ಶಿವನು ಜೋರಾಗಿ ಕೂಗಲು ಆರಂಭಿಸಿದನು. ಸ್ನೇಹಿತರೆ, ಸೃಷ್ಟಿಯು ಅಲ್ಲೋಲ ಕಲ್ಲೋಲವಾಗುತ್ತದೆ. ಸುಟ್ಟ ಸತಿಯ ದೇಹವನ್ನು ಶಿವನು ಕೈಯಲ್ಲಿ ಎತ್ತಿಕೊಂಡು ದಾರಿ ತೋರದೆ ಎಲ್ಲ ದಿಕ್ಕುಗಳನ್ನು ಪ್ರಯಾಣಿಸುತ್ತಾನೆ. ಶಿವ ಮತ್ತು ಸತಿಯ ಅಲೌಕಿಕ ಪ್ರೀತಿಯನ್ನು ಕಂಡು ಸೃಷ್ಟಿಯು ಸ್ತಬ್ಧವಾಗುತ್ತದೆ. ಸೃಷ್ಟಿಯ ಎಲ್ಲ ಚಲನವಲನಗಳು ನಿಂತು ಹೋಗುತ್ತವೆ. ಸ್ನೇಹಿತರೆ, ಇದರಿಂದ ಸೃಷ್ಟಿಯಲ್ಲಿನ ಜೀವಿಗಳು ರಕ್ಷಣೆಗಾಗಿ ದೇವರನ್ನು ಅಂಗಲಾಚಿದವು. ವಿಷ್ಣು ಸೃಷ್ಟಿಯನ್ನು ಮತ್ತೊಮ್ಮೆ ಸರಿ ಮಾಡಲು ಶಿವನಿಂದ ಮಾತ್ರವೆಂದು ತಿಳಿದು ಸ್ನೇಹಿತರೆ, ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ಐವತ್ತೊಂದು ತುಂಡುಗಳಾಗಿ ಛಿದ್ರಿಸುತ್ತಾನೆ. ಕತ್ತರಿಸಿದ ಆಕೆಯ ದೇಹದ ಐವತ್ತೊಂದು ಭಾಗವು ವಿವಿಧ ಸ್ಥಳಗಳಲ್ಲಿ ಹೋಗಿ ಬೀಳುತ್ತದೆ. ಈ ಸ್ಥಳಗಳನ್ನೇ ಶಕ್ತಿ ಪೀಠವೆಂದು ಕರೆಯಲಾಗುತ್ತದೆ. ಸತಿಯ ದೇಹವು ಶಿವನ ಕೈಯಿಂದ ಮರೆಯಾಗುತ್ತಿದ್ದಂತೆ ಶಿವನು ಪ್ರಜ್ಞಾವಂತನಾಗುತ್ತಾನೆ ಹಾಗೂ ಸೃಷ್ಟಿಯು ಮತ್ತೊಮ್ಮೆ ಕಾರ್ಯನಿರ್ವಹಿಸಲು ಆರಂಭಿಸುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಸತೀದೇವಿಯು ಯಜ್ಞ ಕುಂಡಕ್ಕೆ ಬಿದ್ದು ಸುಟ್ಟು ಕರಕಲಾದ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಚಾನೆಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.